ಕೋಟ್ಯಾಂತರ ಮಹಿಳೆಯರಿಗೆ ಕೋಟ್ಯಾಂತರ ಮಹಿಳೆಯರಿಗೆ ಇವತ್ತು ಅನುಕೂಲ ಆಗೋ ರೀತಿಯಲ್ಲಿ ಆಗಿದೆ. ಅದೊಂದೇ ಅಲ್ಲ, ಇವತ್ತು ಎಷ್ಟು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೇಳಕ್ಕಾಗಲ್ಲ. ಇಂತಹ ಸಂದರ್ಭದಲ್ಲಿ ಇದ್ದಾರೆ ನಮ್ಮ ಮಹಿಳಾ ಸ್ವಸಹಾಯ ಸಂಘದವರು, ಅವ್ರು ಏನ್ ಹೇಳ್ತಾರೆ ಕೇಳಿ ಅಂತಂದ್ರು. ಒಂದ ನೂರಾರು ಜನ ತುಮಕೂರು ಈ ರೀತಿಯಲ್ಲಿ ಇರುವಾಗ ಮನೆ ಬಂಧುಗಳೇ, ಅಲ್ಲಿ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ದೌರ್ಜನ್ಯ ಆಗಿದೆ ಅಂತ ಹೇಳಿ ಯಾವ ಎಷ್ಟು ನೋವುಂಟಾಯ್ತು ಅಂತ ಹೇಳಿದ್ರೆ ಹೇಳಕ್ಕೆ ಸಾಧ್ಯತೆ ಇಲ್ಲ. ಯಾಕಂದ್ರೆ ಮೂವತ್ತು ಮೂವತ್ತೈದು ವರ್ಷದಿಂದಲೂ ಕೂಡ ಇದ್ದೀನಿ, ಅಲ್ಲಿ ಏನ್ ನಡೀತೆ ಅಂತ ಜನ ಚೆನ್ನಾಗಿ ಗೊತ್ತಿದೆ. ಇವತ್ತು ರಾಜೀವರೆಲ್ಲ ಹೇಳಿದ್ದಾರೆ, ಇವತ್ತು ನಮ್ಮಲ್ಲಿ ಸಾವಿರಾರು ದೇವಸ್ಥಾನಗಳಿದೆ, ಸಾವಿರಾರು ದೇವಸ್ಥಾನಗಳು ಪುರಾತನ ಕಾಲದ್ದು, ಅವೆಲ್ಲ ಜೀರ್ಣೋದ್ಧಾರ ಮಾಡ್ತಾರೆ ಯಾರು? ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ, ಇವತ್ತು ಬಹುಶಃ ನಾನು ಇಂಥ ಧರ್ಮಸ್ಥಳದ ಬಗ್ಗೆ ಅವನು ತೋರಿಸಿದ್ದಾನೆ, ಎಲ್ಲಾದ್ರೂ ಒಂದು ಸಿಕ್ಕಿದ್ಯಾ? ಎಲ್ಲೂ ಒಂದು ಸಣ್ಣ ಕುರು ಕೂಡ ಸಿಕ್ಕಿಲ್ಲ. ಮಾನ್ಯ ನಿನ್ನೆ ಮಾಧ್ಯಮದಲ್ಲಿ ಗಮನಿಸಿದ್ದಾರೆ, ಹದಿನಾರು ಹದಿನೇಳು ಅಗದಿದ್ದಾರೆ, ಎಲ್ಲ ಒಂದ್ ಕಡೆ ಆ ಮೂಳೆಗಳು ಸಿಕ್ಕಿದೆ. ಅದು ಯಾವ ಮೂಳೆ ಅಂದ್ರೆ ಯಾವ್ದೋ ಪುರುಷನ ಮೂಳೆ. ಎಲ್ಲಾ ಮಾಹಿತಿಗಳನ್ನು ಕೂಡ ಒದಗಿಸ್ಕೊಡಿ ಅಂತಕ್ಕಂಥ ಮಾತನ್ನು ಕೂಡ ಮಾನ್ಯ ವೀರೇಂದ್ರ ಹೆಗಡೆ ಅವರು ಹೇಳಿದ್ದಾರೆ. ಎಷ್ಟು ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ಆ ನಮ್ಮ ಒಂದು ಎಸ್ ಐ ಟಿ ತನಿಖೆಯನ್ನ ರಚನೆ ಮಾಡಿದ್ದಾರೆ. ಎಸ್ ಐ ಟಿ ತನಿಖೆ ರಚನೆ ಆಗಿರೋದಕ್ಕೆ ನಾವು ನೀವು ಎಲ್ಲ ಸ್ವಾಗತ ಮಾಡಿದ್ದೀವಿ. ಆ ಧರ್ಮಸ್ಥಳದ ಮಂಜುನಾಥ ಮೇಲೆ ಇರ್ತಕ್ಕಂಥ ನಂಬಿಕೆ, ಧರ್ಮಸ್ಥಳದ ಮೇಲಿರ್ತಕ್ಕಂಥ ಒಂದು ಅಭಿಮಾನದಿಂದ ಧರ್ಮಸ್ಥಳಕ್ಕೆ ಒಂದು ಕೆಟ್ಟ ಹೆಸರು ತರಬೇಕು ಅನ್ನೋ ರೀತಿಯಲ್ಲಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಕೆಟ್ಟ, ಎಷ್ಟು ನೀಚ ಅಭಿಪ್ರಾಯ ಅಂತ ಅನ್ನೋದನ್ನ ನಾವು ಇವತ್ತು ಮಾತಾಡ್ಬೇಕಾಗಿದೆ. ಸಾಮಾನ್ಯರಾಗ್ಲಿ ರಾಜಕಾರಣಿಗಳಾಗ್ಲಿ ಯಾರಾದ್ರೂ ಏನಾದ್ರೂ ಕೂಡ ಅಪಾದನೆ ಬಂದಾಗ ಏ ನಡಿ ಧರ್ಮಸ್ಥಳದಲ್ಲಿ ಹೋಗಿ ಆಣೆ ಮಾಡಿ.